ಸೊ ಇವತ್ತು ಕಾರ್ಯಾಚರಣೆ ಎರಡನೇ ಆನೆ ಹಿಡಿಯುವಂಥದ್ದು. ಮೊನ್ನೆ ಒಂದು ಕಾರ್ಯಾಚರಣೆ ಮಾಡಿದ್ರು. ಸೊ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷದ ಗಂಡಾನೆ ಹಿಡಿತಾರೆ. ನಿನ್ನೆ ರೆಸ್ಟ್ ಇತ್ತು, ಇವತ್ತು ಕಾರ್ಯಾಚರಣೆನ ಸ್ಟಾರ್ಟ್ ಮಾಡ್ಕೋತಾ ಇದ್ದಾರೆ. ಸೊ ಈಗ ಕಂಪ್ಲೀಟಾಗಿ ಟೀಮ್ ರೆಡಿಯಾಗಿದೆ. ಕಾರ್ಯಾಚರಣೆ ನೆಕ್ಸ್ಟ್ ಅಪ್ಡೇಟ್ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಇಮಿಡಿಯೇಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡೋದನ್ನ ಮರಿಬೇಡಿ.
ಸರ್, ಮನೆ ಕೆಲವೇ ಅಲ್ವಾ?
ಹ್ಞೂ ಸೈಡ್ ಬನ್ನಿ,
ಇಲ್ಲ ಇಲ್ಲ, ನಾವು ಸೈಡ್, ನಾವು ಕಾಲ್ ಸೆಂಟಿಂದ ಹೋಗ್ತೀವಿ.
ಸೈಡ್ ಬನ್ನಿ. ಹಾಂ, ಹಾಗೆ ಸ್ವಲ್ಪ ಹೊತ್ತಾಯ್ತು. ಯಾವಾಗ ಆಗ್ತಾನೆ ಇರುತ್ತೆ, ಒನ್ ಅವರ್ಗೆ ಒಂದ್ಸತಿ.
ಹೆಂಗೆ ನೆಕ್ಸ್ಟ್ ನೆಕ್ಸ್ಟ್ ಎಮ್ ಎಲ್ ಎನೇ ನಮ್ಮ ಎಂ ಪಿ. ನೀವು ಅದನ್ನೇ ಮಾಡ್ತೀವಿ. ಓಕೆ ಓಕೆ, ಆಯ್ತು, ಬರ್ತಿದ್ದ. ಯಾರು ಗೊತ್ತಾ ಫೋನ್ ಮಾಡಿದ್ದು?
ಹ್ಞೂ
ಒಂಬತ್ತು
ಹ್ಞೂ ಹೌದು.
ಸೌಂಡ್ ಬರ್ತದೆ.
ಹ್ಞೂ ಏನು ಸೌಂಡು?
ಸೌಂಡ್ ಬರ್ತದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದು ಹಾಕೊಂಡಿದ್ರು. That is called reuse content.
Voice over ಕೊಡ್ತೀನಿ.
ನಮ್ದು ವಾಯ್ಸ್ ಓವರ್, ನಮ್ದು ರಾ ಫುಟೇಜಸ್.